ಮಾಡಿಬಿಟ್ಟಳು. ಉದಗ್ರನೆಂಬುವನು ಯುದ್ಧದಲ್ಲಿ ದೇವಿಯಿಂದ ಕಲ್ಲು, ಮರ ಮುಂತಾದವುಗಳ ಪ್ರಹಾರದಿಂದ ನಾಶ ಹೊಂದಿದನು. ಕಾರಾಲನು ಗುದ್ದುಗಳಿಂದಲೂ ಹಲ್ಲುಗಳಿಂದ ಕಚ್ಚುವುದರಿಂದಲೂ ಸತ್ತನು. ಈ ಉದ್ದತನೆಂಬುವನನ್ನು ದೇವಿಯು ಸಿಟ್ಟಿನಿಂದ ಗದೆಯ ಹೊಡೆತದಿಂದ ಪುಡಿಮಾಡಿಬಿಟ್ಟಳು. ಹಾಗೆಯೇ ಭಾಸ್ಕಲನೆಂಬುವನನ್ನು ಚಿಂದಿ ಪಾಲನೆಂಬ ಆಯುಧದಿಂದಲೂ ಬಿಂದಿ ಪಾಲನೆಂಬ ಆಯುಧದಿಂದಲೂ, ತಾಮ್ರ ಅಂಧಕನೆಂಬುವನನ್ನು ಬಾಣದಿಂದಲೂ, ಉಗ್ರಸ್ಯ ಉಗ್ರವೀರ ಮಹಾಹನನು ಎಂಬ ರಾಕ್ಷಸರನ್ನು ಮುಕ್ಕಣ್ಣೆಯಾದ ಪರಮೇಶ್ವರಿಯು ತ್ರಿಶೂಲದಿಂದ ಕೊಂದು ಹಾಕಿದಳು. ಬಿಡಾಲನೆಂಬುವನ ತಲೆಯನ್ನು ಕತ್ತಿಯಿಂದ ಕತ್ತರಿಸಿ ಶರೀರದಿಂದ ಕೆಡವಿ ಬಿಟ್ಟಳು. ದುರ್ಧರ ದುರ್ಮೂರ್ಖರಿಬ್ಬರನ್ನು ಬಾಣಗಳಿಂದ ಯಮಪುರಿಗೆ ಕಳಿಸಿಬಿಟ್ಟಳು. ಈ ರೀತಿಯಾಗಿ ತನ್ನ ಸೈನ್ಯವು ಕ್ಷೀಣವಾಗುತ್ತಿರಲಾಗಿ ಮಹಿಷಾಸುರನು ಕೋಣನ ರೂಪದಿಂದ ಬಂದು ಆ ದೇವತ ಗಣಗಳನ್ನೆಲ್ಲ ಎದುರಿಸಲಾರಂಭಿಸಿದನು. ಕೆಲವರನ್ನು ತನ್ನ ಕೋರೆ ಹಲ್ಲುಗಳ ಏಟಿನಿಂದಲೂ, ಕೆಲವರನ್ನು ಕಾಲು ಗೊರಸುಗಳ ಹೊಡೆತಗಳಿಂದಲೂ, ಇನ್ನು ಉಳಿದವರನ್ನು ಬಾಲದ ಕೋಡುಗಳ ತಿವಿಯುವಿಕೆಗಳಿಂದಲೂ ಘಾಸಿ ಮಾಡಿದನು. ತನ್ನ ಸಂಚಾರ ವೇಗದಿಂದ ಕೆಲವರನ್ನು ಧ್ವನಿಯಿಂದಲೂ, ಸುಡುವುದರಿಂದಲೂ, ನಿಟ್ಟುಸಿರಿನ ಗಾಳಿಯಿಂದಲೂ, ಇನ್ನು ಉಳಿದವರನ್ನು ನೆಲದ ಮೇಲೆ ಕೆಡವಿಬಿಟ್ಟನು. ಹೀಗೆ ಪ್ರಮಥ ಗಣಗಳನ್ನೆಲ್ಲ ಕೆಡವಿ ಆ ರಾಕ್ಷಸನು ಮಹಾದೇವಿಯ ವಾಹನವಾದ ಸಿಂಹವನ್ನು ಕೊಲ್ಲುವುದಕ್ಕಾಗಿ ಮುನ್ನುಗ್ಗಿದನು. ಅನಂತರ ದೇವಿಯು ಕೋಪಾವಿಷ್ಟಳಾಗಿ ಸಿಟ್ಟಿಗೆದ್ದು ಮಹಾಬಲಶಾಲಿಯಾದ ಆ ಮಹಿಷನು ತನ್ನ ಕಾಲಿನ ಗೊರಸುಗಳಿಂದ ಭೂಮಿಯನ್ನು ಕೆರೆದು ಹಳ್ಳ ಮಾಡುತ್ತಾ, ಎರಡು ಕೋಡುಗಳಿಂದ ಎತ್ತರವಾದ ಪರ್ವತಗಳನ್ನೆತ್ತಿ ಬಿಸಾಡುತ್ತಾ ಕೂಗಿಕೊಂಡನು. ಅವನ ರಭಸದ ನಡಿಗೆಯಿಂದ ಅಲ್ಲಾಡಿದ ಭೂಮಿಯು ಸೀಳಿ ಹೋಯಿತು. ಬಾಲದ ಹೊಡೆತದಿಂದ ಉಕ್ಕಿದ ಸಮುದ್ರವು ಎಲ್ಲೆಲ್ಲೂ ನುಗ್ಗಿ ತೇಲಿಸಬಿಟ್ಟಿತು. ಅಲ್ಲಾಡಿಸಲ್ಪಟ್ಟ ಅವನ ಕೋಡುಗಳಿಂದ ಸೀಳಿ ಹೋದ ಮೇಘಗಳು ತುಂಡು ತುಂಡಾಗಿ ಬಿಟ್ಟವು.
ಅವನ ಉಸಿರಿನ ಗಾಳಿಯಿಂದ ಅವು ನೂರಾರು ಚೂರುಗಳಾಗಿ ಆಕಾಶದಿಂದ ಬೆಟ್ಟದಂತೆ ಉದುರಿದವು. ಹೀಗೆ ಕೋಪದಿಂದ ಉರಿದೆದ್ದು ಮುನ್ನುಗ್ಗಿ ಬರುತ್ತಿರುವ ಮಹಾಸುರನನ್ನು ಕಂಡು ಚಂಡಿಕೆಯು ಕೋಪದಿಂದ ಅವನನ್ನು ಕೊಲ್ಲಲು ತೀರ್ಮಾನಿಸಿದಳು. ಆಕೆಯು ಅವನ ಮೇಲೆ ಪಾಶವನ್ನೆಸೆದು ಆ ರಾಕ್ಷಸನನ್ನು ಕಟ್ಟಿಹಾಕಿದಳು. ಯುದ್ಧದಲ್ಲಿ ಹಾಗೆ ಕಟ್ಟಲ್ಪಟ್ಟ ಅವನು ಕೂಡಲೇ ಕೋಣನ ರೂಪವನ್ನು ಬಿಟ್ಟು ಸಿಂಹವಾಗಿ ಕಾಣಿಸಿಕೊಂಡನು. ಅಂಬಿಕೆಯು ಆ ಸಿಂಹದ ತಲೆಯನ್ನು ಕಡಿಯುವಷ್ಟರಲ್ಲಿಯೇ ಕತ್ತಿಯನ್ನು ಹಿಡಿದು ಒಬ್ಬ ಮನುಷ್ಯನಾಗಿ ತೋರಿಕೊಂಡನು. ಆ ಕೂಡಲೇ ದೇವಿಯು ಕತ್ತಿ ಗುರಾಣಿಗಳಿಂದ ಕೂಡಿದ್ದ ಆ ಪುರುಷನನ್ನು ಬಾಣಗಳಿಂದ ಕತ್ತರಿಸಿದಳು. ನಂತರ ಅವನು ಒಂದು ದೊಡ್ಡ ಆನೆಯಾಗಿ ಬಂದನು. ಅವನು ತನ್ನ ಸೊಂಡಲಿನಿಂದ ದೇವಿಯ ವಾಹನವಾದ ಮಹಾಸಿಂಹವನ್ನು ಎಳೆದನು ಹಾಗೂ ಗರ್ಜಿಸಿದನು. ಹಾಗೆ ಎಳೆಯುತ್ತಿರುವಾಗಲೇ ದೇವಿಯ ಸೊಂಡಿಲನ್ನು ಕತ್ತಿಯಿಂದ ತುಂಡರಿಸಿದಳು. ನಂತರ ಆ ಮಹಾ ಅಸುರನು ಮತ್ತೆ ಕೋಣನ ಶರೀರವನ್ನು ಧರಿಸಿ ಚರಾಚರಗಳಿಂದ ತುಂಬಿದನು. ಮೂರು ಲೋಕಗಳನ್ನು ಆತಂಕಗೊಳಿಸಿದನು. ನಂತರ ಕುಪಿತಳಾದ ಈ ಚಂಡಿಕಾ ದೇವಿಯು ಶ್ರೇಷ್ಠವಾದ ಪಾನವನ್ನು ಯುದ್ಧದಲ್ಲಿ ಉತ್ಸಾಹ ಉಂಟಾಗುವುದಕ್ಕಾಗಿ ಮತ್ತೆ ಮತ್ತೆ ಸ್ವೀಕರಿಸಿದಳು. ನಂತರ ಕೆಂಪಾದ ಕಣ್ಣುಗಳುಳ್ಳವಳಾಗಿ ಗಟ್ಟಿಯಾಗಿ ನಕ್ಕಳು. ಆ ರಾಕ್ಷಸನು ಬಲವೀರ್ಯ ಮದಗಳಿಂದ ಕೊಬ್ಬಿದವನಾಗಿ ಗರ್ಜನೆ ಮಾಡುತ್ತಿದ್ದನು. ಹಾಗೂ ಚಂಡಿಕೆಯು ಕಡೆಗೆ ತನ್ನ ಎರಡೂ ಕೋಡುಗಳಿಂದ ಬೆಟ್ಟಗಳನ್ನು ಕಿತ್ತು ಎಸೆಯುತ್ತಿದ್ದನು. ಅವನಿಂದೆಸೆಯಲ್ಪಟ್ಟ ಅವುಗಳನ್ನು ಆಕೆಯು ಬಾಣಗಳ ಸಮೂಹದಿಂದ ಪುಡಿ ಮಾಡುತ್ತಾ ಮದದಿಂದ ಹೊರಬೀಳುತ್ತಿರುವ ಮುಖದ ಕೆಂಪಿನಿಂದ ತೊದಲುತ್ತಾ ಕಿರುಚುತ್ತಿದ್ದ ಅವನನ್ನು ಕುರಿತು ದೇವಿ ಹೀಗೆಂದಳು: ಮೂಡನೆ, ಕ್ಷಣಕಾಲ ನಾನು ಮಧುಪಾನವನ್ನು ಪೂರೈಸುವವರೆಗೂ ಗರ್ಜಿಸುತ್ತಿರು. ಇಲ್ಲಿ ನೀನು ನನ್ನಿಂದ ಕೊಲ್ಲಲ್ಪಟ್ಟ ಮೇಲೆ ಬೇಗನೆ ದೇವತೆಗಳು ಸಂತೋಷದಿಂದ ಗಟ್ಟಿಯಾಗಿ ಕೂಗಾಡಲಿದ್ದಾರೆ. ಋಷಿಯಿಂತೆಂದನು. ಹೀಗೆಂದು ಹೇಳಿ ಆಕೆಯು ಆ ಮಹಾರಾಕ್ಷಸನನ್ನು ಕಾಲಿನಿಂದ ತುಳಿದುಕೊಂಡು ಶೂಲದಿಂದ ಅವನ ಕುತ್ತಿಗೆಯನ್ನು ಚುಚ್ಚಿದಳು. ಆಕೆಯು ಕಾಲಿನ ತುಳಿತಕ್ಕೆ ಸಿಕ್ಕಿಬಿದ್ದ ಅವನು ದೇವಿಯ ಪರಾಕ್ರಮಕ್ಕೆ ತುತ್ತಾಗಿ ತನ್ನ ಕೋಣನ ರೂಪದಿಂದ ಬಾಯಿಯಿಂದ ಅರ್ಧದಷ್ಟು ಹೊರಬಂದವನಾಗಿಯೇ ಆ ಮಹಾರಾಕ್ಷಸನು ಯುದ್ಧ ಮಾಡುತ್ತಾ ಆ ದೇವಿಯ ಮಹತ್ತಾದ ಖಡ್ಗದ ಏಟಿನಿಂದ ತಲೆಯನ್ನು ಕತ್ತರಿಸಲ್ಪಟ್ಟವನಾಗಿ ಕೆಡವಲ್ಪಟ್ಟವನು.
ಅನಂತರ ರಾಕ್ಷಸ ಸೈನ್ಯವೆಲ್ಲವೂ ಹಾಹಾಕಾರ ಮಾಡಿತು. ಅದು ದೇವಿಯ ಪರಾಕ್ರಮಕ್ಕೆ ಸಿಕ್ಕ ನಾಶವಾಗಿ ಹೋಯಿತು. ಎಲ್ಲ ದೇವತಾ ವೃಂದದವರು ಹೆಚ್ಚಿನ ಹರ್ಷವನ್ನು ಹೊಂದಿದರು. ದಿವ್ಯರಾದ ಮಹರ್ಷಿಗಳೊಡಗೂಡಿ ಆ ದೇವಿಯು ದೇವತೆಗಳೆಲ್ಲರೂ ಸ್ತೋತ್ರ ಮಾಡಿದರು. ಗಂಧರ್ವ ಶ್ರೇಷ್ಠರುಗಳ ಗಾನ ಮಾಡಿದರು. ಅಪ್ಸರ ಸ್ತ್ರೀಯರು ನಾಟ್ಯ ಮಾಡಿದರು. ಇತಿ ಶ್ರೀ ಮಾರ್ಕಂಡೇಯ ಪುರಾಣೆ ದೇವಿ ಮಹಾತ್ಮೆ ತೃತೀಯ ಅಧ್ಯಾಯ. ಎಲ್ಲರಿಗೂ ಶರಣು ಶರಣಾರ್ಥಿ ಅಪ್ಪಾಜಿ. ಇಲ್ಲಿ ಈ ದೇವಿ ಮಹಾತ್ಮೆಯಲ್ಲಿ ಇಲ್ಲಿ ಮಹಿಷಾಸುರ ಮತ್ತು ಮಹಿಷಾಸುರನ ಸಂಪೂರ್ಣ ಸೈನ್ಯವನ್ನ ದೇವಿ ನಾಶ ಮಾಡಿದ್ಲು ಅಂತ ಹೇಳ್ತದ. ಇಲ್ಲಿ ದೇವಿ ಪುರಾಣ ಅಥವಾ ದೇಹದ ಪುರಾಣ ಅಂತ ಇಲ್ಲಿ ಈ ಸೂಕ್ಷ್ಮ ದೇಹದ ವಿಚಾರವನ್ನ, ಈ ಅಧ್ಯಾಯದೊಳಗ ತಿಳಿಸ್ತದ. ಅಂದ್ರ ಇಲ್ಲಿ ಆ ಮಹಿಷಾಸುರ ಅನ್ನೋದೇ ಇಲ್ಲಿ ಮನಸ್ಸಾಗ್ತದ. ಅವನಿಂದಿರ್ತಕ್ಕಂಥ ಸೈನ್ಯರಂದ್ರ ಈ ಮನಸ್ಸಿನೊಳಗ ಉದಯವಾಗಿರ್ತಕ್ಕಂಥ ಅಹಂಕಾರ ಮಮಕಾರಗಳು, ನಾನು, ನಂದು, ನಾನು ಇಂಥವನು, ನಾನು ಶ್ರೇಷ್ಠನು ಅನ್ನೋ ಎಲ್ಲ ಭಾವನೆಗಳೇ ಅವನ ಸೈನ್ಯಾಧಿಪತಿ, ಅವನ ಸೈನ್ಯ, ಅಲ್ಲಿ ಬರ್ತಕ್ಕಂಥ ಆ ರಾಕ್ಷಸರೆಲ್ಲರಾಗ್ತದ. ಇಲ್ಲಿ ಹೊರಗ ನಾವು ರಾಕ್ಷಸರು ರಾಕ್ಷಸರು ಅಂತ ಹೇಳ್ತೇವೆ. ಅಂತರಂಗದೊಳಗ ನಾವು ವಿಚಾರವನ್ನು ಮಾಡಿದಾಗ ನಮ್ಮ ಮನವೇ ರಾಕ್ಷಸ ವೃತ್ತಿಯಾಗಿದೆ. ಇದು ಮನ ಒಲಿಬೇಕು. ಇದಕ್ಕ ಶಂಕರಾನಂದರು ಒಂದು ತತ್ವದೊಳಗೆ ಹೇಳ್ತಾರ, ನಾರಿ ಒಲಿದೊಡೆ ಪತಿಯ ಮನಕನು ಸಾರಮಾಗಿರುತ್ತಿಹಳು, ಮುನಿದೊಡೆ ಮಾರಿಸುವಳವ ನೊಡಲಹದರಿಂ ನಾರಿಯೇ ಇರಿಮಾರಿ ಎಂದು ಸಾರುತ್ತಿದೆ ಶ್ರುತಿ ಸಾರುತ್ತಿದೆ ಅನ್ನೋ ಒಂದು ತತ್ವದೊಳಗೆ ಹೇಳ್ತಾರ. ಅಂದ್ರ ಈ ಮನಸ್ಸು ನಮಗೆ ಒಲಿಬೇಕು. ಈ ಮನಸ್ಸು ನಮಗೆ ಯಾವಾಗ ಹೊಲಿತತೋ, ಮನಸ್ಸು ಯಾವಾಗ ನಮಗೆ ಶರಣವಂತತೋ, ಆವಾಗ ನಾವು ಆ ಪರಮಾತ್ಮನನ್ನ ಕೂಡೋದಕ್ಕೆ ಸೇರೋದಕ್ಕೆ ಸಾಧ್ಯ ಆಗ್ತದ. ಇಲ್ಲಿ ಆ ಮನವಿರಕ್ತಿಗೆ ಮುಕ್ತಿ ಅಲ್ಲದೆ ತನು ವಿರಕ್ತಿಗೆ ಮುಕ್ತಿಯುಂಟೆ ಅಂತ ಹೇಳ್ತಾರ ಮಹಾತ್ಮರು. ಅಂದ್ರ ನಾವು ದೇಹದಿಂದ ವೈರಾಗ್ಯವನ್ನ ತಾಳಿದ ಮಾತ್ರಕ್ಕೆ ಮುಕ್ತಿ ಆಗಲಾರದು, ಮನ ವಿರಕ್ತಿ ಆಗ್ಬೇಕು. ಮನ ಪ್ರಪಂಚದ ವಿಷಯ ವಾಸನೆಗಳೊಳಗೆ ಸಿಲುಕಿರ್ತಕ್ಕಂಥ ಮನ, ಅಹಂಕಾರ ಮಮಕಾರಗಳು ಅರಿಷಡ್ ವರ್ಗಗಳು ಅಷ್ಟಮದಂಗಗಳಲ್ಲಿ ಸಿಲುಕಿರ್ತಕ್ಕಂಥ ಮನ ಪರಮಾತ್ಮನ ಕಡೆಗೆ ಒಲಿಬೇಕಾಗಿದೆ. ಅದು ಒಲಿಬೇಕಂದ್ರ ಅದನ್ನ ಸಂಹಾರ ಮಾಡ್ಬೇಕು ಅಂತ ಹೇಳ್ತಾರ. ಅಂದ್ರೆ ಸಂಹಾರ ಮಾಡೋದಂದ್ರ ನಾವೊಬ್ಬ ವ್ಯಕ್ತಿ ದುಷ್ಟನದನ, ಅವನು ಕೆಟ್ಟವನದನ ಅಂತಂದ್ರ ಆ ವ್ಯಕ್ತಿಯನ್ನ ಸಂಹಾರ ಮಾಡೋದು ಅಂತ ಇಲ್ಲಿ ಹೊರಗಿನ ಅರ್ಥದಲ್ಲಿ ಹೇಳ್ತದ. ಅವನ್ನ ಕೊಲೆ ಮಾಡ್ಬೇಕು ಅಥವಾ ಅವನ್ನ ನಾಶ ಮಾಡ್ಬೇಕು ಅಂತ. ಅರ್ಥಾತ್ ಅವನೊಳಗಿನ ಗುಣವನ್ನ ನಾಶ ಮಾಡಿದರೆ ಆ ವ್ಯಕ್ತಿಯನ್ನೇ ನಾಶ ಮಾಡಿದಂತೆ ಅಂತೇಳಿ ಜ್ಞಾನಿಗಳು ಮಹಾತ್ಮರು ತಿಳಿಸ್ತಾರ. ಅಂದ್ರ ಅರ್ಥಾತ್ ಇಲ್ಲಿ ಆ ಮಹಿಷ ಎಂಬ ಮನವನ್ನ ಕೊಂದಾಕಿದ್ಲು ದೇವಿ. ಅಂದ್ರೆ ಹೆಂಗ ಕೊಂದಾಕಿದ್ಲು? ಅವನ ಅನೇಕ ಅವನ ವಿಕಾರ ರೂಪಗಳನ್ನ ತೋರ್ತಾ ಇಲ್ಲಿವರೆಗೆ ನಮಗೆಲ್ಲ ಬಂದವು. ಇಲ್ಲಿವರೆಗೆ ಜನನ ಮರಣಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಯಾವ್ದೈತಂದ್ರೆ ಈ ಮನವೇ ಕಾರಣ ಆಗಿದೆ. ಈ ಮನದಿಂದನೇ ನಮಗೆಲ್ಲವೂ ಈ ಹುಟ್ಟು ಸಾವು ಅನ್ನೋದೆಲ್ಲ ಬಂದಿದೆ. ತನುವೆಂಬ ವೃಕ್ಷವನು ಮನವೆಂಬ ಮರ್ಕಟನು ಏರಿ ಇಂದ್ರಿಯಗಳೆಂಬ ಶಾಖೆ ಶಾಖೆಗಳಿಗೆ ತಿರುಗಿ ಫಲಪಕ್ವಗಳನ್ನ ಬಂಧಿಸುತ್ತಾ ಜನನ ಮರಣದ ಚಕ್ರಕ್ಕೆ ಗುರಿಯಾಗಿತ್ತು ನೋಡ ಅಂತ ಹೇಳ್ತಾರ. ಅಂದ್ರ ಈ ಇಂದ್ರಿಯಗಳು ಅಂತ ಏನು ಗುಣಾದಿಗಳದಾವಲ್ಲ, ಇವು ಒಂದೊಂದು ಒಂದೊಂದು ನಾವು ಬಯಕೆಯನ್ನ ಮಾಡ್ಕೊಂತವಿ, ಸಂಕಲ್ಪವನ್ನು ಮಾಡ್ಕೊಂತವಿ. ಆ ಸಂಕಲ್ಪ ಈಡೇರುವುದರೊಳಗಾಗಿ ಈ ಜೀವ ಮರೆಯಾಗ್ತದ, ಶರೀರ ಸಾಯ್ತದ. ಶರೀರ ಸತ್ತ ತಕ್ಷಣ, ವ್ಯಕ್ತಿ ಸತ್ತ ತಕ್ಷಣ ವ್ಯಕ್ತಿಯ ತಲೆಯೊಳಗಿನ ಆಲೋಚನೆಗಳೆಂದೂ ಸಾಯುವುದಿಲ್ಲ. ಆ ಆಲೋಚನೆಗಳೇ ನಮಗೆ ಜನ್ಮ ಜನ್ಮಾಂತರಕ್ಕೆ ಪುನಃ ಪುನಃ ಹುಟ್ಟೋದಕ್ಕೆ ಸಾಯೋದಕ್ಕೆ ಕಾರಣ ಆಗ್ತದ. ಆದ್ರಿಂದ ಆ ಮನವನ್ನ ಸಂಹಾರ ಮಾಡ್ಬೇಕಾಗೈತಿ, ಆ ಮನವನ್ನ ಗೆಲ್ಬೇಕಾಗೈತಿ. ಇದಕ್ಕ ಅಕ್ಕ ಮಹಾದೇವಿ ಅವರು ಒಂದು ವಚನದೊಳಗೆ ಹೇಳ್ತಾರ, ವೇದ ಶಾಸ್ತ್ರ ಪುರಾಣಗಳ ಕುಟ್ಟಣವ ಕುಟ್ಟಲೇಕೆ ಬರಿ ನುಚ್ಚು ತೌಡು ಕಾಣಿಬಿರು. ವೇದ ಶಾಸ್ತ್ರ ಪುರಾಣಗಳ ಕುಟ್ಟಣವ ಕುಟ್ಟಲೇಕೆ ಬರಿ ನುಚ್ಚು ತೌಡು ಕಾಣಿಬಿರು. ಅತ್ತ ಇತ್ತ ಹರಿವ ಮನದ ಶಿರವ ನರಿದುಡೆ ಬಚ್ಚ ಬರಿಯ ಬಯಲು ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾರ. ಅಂದ್ರ ಆ ಮನದ ಶಿರವನ್ನ ಹರಿಬೇಕಾಗತಿ ಅಂತ ಹೇಳ್ತಾರ. ಇಲ್ಲಿ ದೇವಿ ಕೂಡ ಆ ಮಹಿಷಾಸುರ ಎಂಬ ಮನದ ಶಿರವನ್ನ ಹರಿತಳ. ಯಾವ್ದ್ರಿಂದ ಹರಿತಳಪ್ಪ? ಅವನೆಲ್ಲ ನರ್ತನ ಮಾಡ್ತಾನ, ಅನೇಕ ರೀತಿಯ ಯುದ್ಧಗಳನ್ನ ಮಾಡಿ ಮೂರು ಲೋಕಗಳನ್ನ ತಲ್ಲಣಿಸ್ತಾರ. ಅಂದ್ರ ಅರ್ಥಾತ್ ಈ ಮನವೂ ಕೂಡ ನಮ್ಮ ಎಲ್ಲ ತಗದು ತಲ್ಲಣಿಸ್ತದ. ಈ ಮನಸ್ಸಂದ್ರೆ ಏನಂದ್ರೆ ಜಗತ್ತ ಮನಸ್ಸಾಗಿದೆ. ಈ ಜಗತ್ತು ಆಸೆಯಿಂದ ಅದು ಆಸೆ ಅನ್ನೋದು ಕಟ್ಕೊಂಡು ಇದಕ್ ಹಿಂಗಾಗಿದೆ. ಇದಕ್ಕ ಅಲ್ಲಮ ಪ್ರಭುದೇವರ ವಚನದೊಳಗ ಒಂದು ನುಡಿ ಹೇಳ್ತಾರ, ಅರಗಿನ ಮನೆ ಉರಿಯ ಕಂಡೊಡೆ ಉದಕ ಬಾಯಾರಿತ್ತು ನೋಡ, ಅಗೆಯಿಂಬೋ ಬಾವಿ ಅಗೆಯಿಂಬೋ ಬಾವಿ ಬಾವಿ ತೋಡ ಹೋದವರೆಲ್ಲ ಸತ್ತು ಸತ್ತು ಹೋದರು, ಈ ಸುದ್ದಿಯು ಮೂರು ಲೋಕದಲ್ಲಿ ಸುರೆಗೊಂಡಿತ್ತು ನೋಡ ಗುಹೇಶ್ವರ ಅಂತ ಹೇಳ್ತಾರ. ಅಂದ್ರ ಅರ್ಥಾತ್ ಇಲ್ಲಿ ಅರಗಿನ ಮನೆ ಅಂದ್ರೆ ಏನಂದ್ರ ದೇಹವೆಂಬುದೇ ಒಂದು ಅರಗಿನ ಮನೆ. ಇದಕ್ಕೆ ಆಯಸ್ಸು ಎಂಬುವ ಬೆಂಕಿ, ಆಯಸ್ಸು ಎಂಬ ಉರಿ ಇದಕ್ಕೆ ದಿನೇ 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 ದಿನ ತಗುಲ್ತಾ ಇದೆ. ಇದು ಆಯಸ್ಸು ಎಂಬ ಉರಿ ತಗಲಿದಂಗ ಆ ಅರಗು ಹೊರಗಿನ ಬೆಂಕಿಗೆ ಹೆಂಗ ಕರಗೋಗ್ತದೋ, ಈ ದೇಹವು ಕೂಡ ಈ ಆಯಸ್ಸನ್ನ ಉರಿ ತಗಲಿದಾಗ ಕರಿಗ್ ಕರಿಗ್ ಹೋಗ್ತದ. ಉದಕ ಬಾಯಾರಿತ್ತು ನೋಡ ಅರಗಿನ ಮನಿ ಉರಿಯ ಕಂಡೊಡೆ ಉದಕ ಬಾಯಾರಿತ್ತು ನೋಡ. ಉದಕ ಅಂದ್ರೆ ಈ ಮನಸ್ಸು. ಈ ಮನಸ್ಸು ಯಾವ್ದ್ರಗಳಿಂದ ಬಾಯಾರಿಕೆ ಆಗಿದೆ ಅಂತಂದ್ರ ನಮಗೆ ಈ ವಿಷಯ ವಾಸನೆಗಳ ಬಾಯಾರಿಕೆ ಆಗಿದೆ. ನಾನು, ನಂದು, ನಾನು ಶ್ರೇಷ್ಠದನಿ, ನಾನು ಪಂಡಿತದನಿ, ನಾನು ತಿಳಿದೋನದನಿ, ನಾನು ಜ್ಞಾನಿ ಅದನಿ, ನಾನು ಯೋಗಿ ಅದನಿ ಅಂದ್ರ ಅರ್ಥಾತ್ ಮೂಲ ಆತ್ಮನನ್ನ ಹೊರತುಪಡಿಸಿ ಉಳಿದ ಎಲ್ಲ ನಾನು ನಾನು ಅನ್ನೋವೇನದವಲ್ಲ. ಇಲ್ಲಿ ಎರಡು ರೀತಿ ನಾನು ಅನ್ನೋದು ಬರ್ತೈತಿ. ಒಂದು ನಿರಾಕಾರ ಸ್ವರೂಪನಾಗಿರ್ತಕ್ಕಂಥ ಆತ್ಮ ನಾನು, ಮತ್ತೆ ಈ ಸಗುಣ ರೂಪದಾಗಿರ್ತಕ್ಕಂಥ ಮನೋಬುದ್ಧಿ ಚಿತ್ತ ಅಹಂಕಾರಗಳಿಂದ ಕೂಡಿರ್ತಕ್ಕಂಥ ಈ ನಾನು. ನಾವ ಮೂಲ ನಾನು ಅನ್ನೋದನ್ನ ಬಿಟ್ಟು ಈ ಮನೋಮತಿಯಿಂದ ಕೂಡಿರ್ತಕ್ಕಂಥ, ಮನಸ್ಸಿನಿಂದ ಕೂಡಿರ್ತಕ್ಕಂಥ ಅರಗಿನ ಮನಿ ಉರಿಯ ಕಂಡುಡೆ ಉದಕ ಬಾಯಾರಿತ್ತು ನೋಡ. ಈ ಮನಸ್ಸಿಗೆ ಬಯಕೆಗಳ ಬಾಯಾರಿಕೆಯಾಗಿದೆ. ನಮಗೆಲ್ಲರಿಗೂ ಜ್ಞಾನದ ದಾಹ ಆಗಿದೆ, ಜ್ಞಾನದ ಬಾಯಾರಿಕೆಯಾಗಿದೆ. ಆ ಪರಮಾತ್ಮನನ್ನ ಕಾಣಬೇಕು, ಕೂಡ್ಬೇಕು. ಈ ದೇಹ ಭಾವದಿಂದ ನಾವ್ ಎಷ್ಟು ದಿವಸ ಇದು ಹುಟ್ಟೋದು ಸಾಯೋದು, ಈ ಸಂಸಾರದ ತಾಪತ್ರಗಳನ್ನ ನಾವ್ ಎಷ್ಟು ದಿವಸ ಅನುಭವಿಸ್ಬೇಕು ಅನ್ನೋದು ನಮ್ಮೊಳಗ ಬಾಯಾರಿಕೆಯಾಗಿದೆ. ಇದು ಬೇಡ ನಮಗೆ, ಹುಟ್ಟು ಸಾವುಗಳನ್ನೋದು ಬೇಡ, ನಾವ್ ಇದ್ರಿಂದ ಬಿಟ್ಟು ಆ ಪರಮಾತ್ಮ ಸ್ವರೂಪರು ನಾವ್ ಆಗ್ಬೇಕನ್ನೋ ಬಾಯಾರಿಕೆ ಆಗಿದೆ. ಆ ಪರಮಾತ್ಮ ಸ್ವರೂಪರೇ ನಾವಾಗಬೇಕೆಂಬ ಬಾಯಾರಿಕೆ ನಮಗೆ ಆಗಿದೆಯಲ್ಲ, ಅದಕ್ಕೆ ನಾವು ಮಾಡ್ಬೇಕಾಗಿರ್ತಕ್ಕಂಥದ್ದು ಏನಂದ್ರ ನಮ್ಮೊಳಗಿರ್ತಕ್ಕಂಥ ಗುಣಾದಿಗಳು. ಇಲ್ಲಿ ನಾವು ಹೊರಗ ದೇವತೆಗೆ ಕುರಿ ಕೋಣ ಕೋಳಿ ಬಲಿ ಕೊಡು ಅಂತ ಹೇಳ್ತಾರ. ಅಲ್ಲಿ ದೇವಿಗೆ ಕುರಿ ಕೋಣಗಳ ಬಲಿ ಬೇಕಾಗಿಲ್ಲ. ನಮ್ಮ ಅಂತರಂಗದೊಳಗಿರ್ತಕ್ಕಂಥ ಮದ ಮತ್ಸರಗಳೆಂಬ ಕೋಣಗಳನ್ನ ಬಲಿ ಕೊಡ್ಬೇಕಾಗ್ತದ. ಕಾಹಕ ಕುಹಕ ಕುಟಿಲ ಕುತಂತ್ರದ ಕುರಿಕೋಳಿಗಳನ್ನ ನಾವು ಬಲಿ ಕೊಡ್ಬೇಕಾಗ್ತದ. ಅವನ್ನೆಲ್ಲವನ್ನ ನಾವು ಬಲಿ ಕೊಟ್ಟಾಗ ಅಂದ್ರ ಅರ್ಥಾತ್ ಇಲ್ಲಿ ದೇವಿ ಅವನ ಸಂಪೂರ್ಣ ಸೈನ್ಯವನ್ನ ಸಂಹಾರ ಮಾಡಿ ಕೊನೆಗೆ ಅವನನ್ನೂ ಸಂಹಾರ ಮಾಡಿದ್ಲು ಅಂತ. ಅಂದ್ರ ಅರ್ಥಾತ್ ಈ ಒಳಗಿನ ನಮ್ಮೊಳಗಿರ್ತಕ್ಕಂಥ ಎಲ್ಲ ಗುಣಗಳನ್ನ ತೆಗೆದಾಕಿದ್ರ ಆ ಮನವನ್ನ ಅನ್ನೋದು ಕೂಡ ಅದನ್ನು ನಾವು ಸಂಹಾರ ಮಾಡಿದಾಗ ಆ ಮನವು ಮಾದೇವಾಗ್ತದ. ಇಲ್ಲಿ ದೇಹ ಈ ವಿಷಯ ವಾಸನೆಗಳ ಕಡೆಗೆ ಹೋಗ್ತಕ್ಕಂಥ ದೇಹವನ್ನ ಮಹಾತ್ಮರ ಸೇವೆಗೆ, ಮಹತ್ ಕಾರ್ಯಕ್ಕೆ, ಸತ್ಪುರುಷರ ಶರಣರ ಸೇವೆಗೆ ನಾವು ಈ ಶರೀರವನ್ನ ತನುವನ್ನ ಹಚ್ಚಿದಾಗ, ಈ ಅಂಗವನ್ನ ಹಚ್ಚಿದಾಗ ಈ ಅಂಗ ಶರೀರ ಲಿಂಗ ಶರೀರವಾಗ್ತದ. ಆವಾಗ ಈ ದೇಹಾತ್ಮ ಬುದ್ಧಿಯನ್ನ ಕೊಂದಂಗಾಗ್ತದ. ಮತ್ತೆ ಈ ಮನ ಪ್ರಪಂಚದ ವಿಷಯ ವಾಸನೆಗಳಿಗೆ ಸಿಲುಕಿರುವಂತ ಮನ ಆ ಪರಮಾತ್ಮನೊಳಗೆ ಲೀನವಾಗುವಂತೆ ಮಾಡಿದ್ರ ಅಂದ್ರ ಅದನ್ನು ಸಂಹಾರ ಮಾಡಿದಂಗ ಆಗ್ತದ. ಇಲ್ಲಿ ಈ ಹೊರಗಿನ ಭಾವಗಳು ಅಂದ್ರ ಇಲ್ಲಿ ನಾನು ಅಂದ್ರೆ ಎರಡು ಅಂತ ಹೇಳಿದ್ದೆ. ಒಂದು ಆತ್ಮಭಾವ, ಇನ್ನೊಂದು ಜೀವಭಾವ. ಜೀವ ಭಾವದೊಳಗಿರ್ತಕ್ಕಂಥ ಅಹಂಕಾರವನ್ನ ನಾವು ಸಂಹಾರ ಮಾಡಿದ್ರ ಅಲ್ಲಿ ಉಳಿದದ್ದೇ ಆತ್ಮಭಾವ.
ಚಿದಾನಂದ ರೂಪ ಶಿವೋಹಂ ಶಿವೋಹಂ ಅನ್ನೋ ಇದ್ರೊಳಗೆ ಹೇಳ್ತತೆ. ಮನೋಬುದ್ಧಿ ಚಿತ್ತ ಅಹಂಕಾರ ನೀನಾಹಂ, ನಾನು ಈ ಮನಸ್ಸು ಬುದ್ಧಿ ಚಿತ್ತ ಅಹಂಕಾರವು ನಾನಲ್ಲ, ಈ ಕಣ್ಣು ನಾಲಿಗೆ ಕಿವಿ ಮೂಗು ಬಾಯಿಗಳು ನಾನಲ್ಲ, ಹುಟ್ಟು ಸಾವು ಸುಖ ದುಃಖಗಳು ನಾನಲ್ಲ ಅಂತೇಳಿ ಈ ವಿಚಾರದಿಂದ ಅಂದ್ರ ಅರ್ಥಾತ್ ಇದು ಆತ್ಮಜ್ಞಾನ. ಆ ದೇವಿ ಮಧುಪಾನವನ್ನು ಕುಡಿತೇನೆ ಸ್ವಲ್ಪ ತಿರು ಅಂದ್ರು. ಮಧು ಅಂತಂದ್ರ ಅಮೃತ, ಅಮೃತ ಅಂದ್ರ ಆತ್ಮಜ್ಞಾನ. ಆ ಆತ್ಮಜ್ಞಾನದಿಂದ, ಆತ್ಮಜ್ಞಾನ ಅಂದ್ರೆ ಅರ್ಥಾತ್ ಆ ಬ್ರಹ್ಮ ಸ್ವರೂಪವೇ ನಾನಿದ್ದೇನೆಂಬ ಭಾವದಿಂದ ಅಲ್ಲಿ ದೇವಿ ಮಧುಪಾನವನ್ನ ಹೆಂಗ ಕುಡಿದು ಬಂದ್ಲ, ಮಹಿಷಾಸುರನನ್ನ ಸಂಹಾರ ಮಾಡಿದ್ಲು, ಹಂಗೆ ನಾವು ಬ್ರಹ್ಮಜ್ಞಾನದಿಂದ ಮಾತ್ರ ಮನ ಸಂಹಾರ ಆಗ್ತದ. ಇನ್ನು ಬೇರೆ ಯಾವುದೇ ಸಾಧನಗಳಿಂದಾಗಲಿ, ಯಂತ್ರ ಮಂತ್ರ ತಂತ್ರಗಳಿಂದಾಗಲಿ, ದೀಪ ಧೂಪ ಆರತಿಗಳಿಂದಾಗಲಿ, ಜಪ ತಪ ಯೋಗಗಳಿಂದಾಗಲಿ ಮನ ನಾಶವಾಗುವುದಿಲ್ಲ. ಅಲ್ಲಿ ಅವನ ರಾಕ್ಷಸ ಯಾವುದೇ ಅಸ್ತ್ರಗಳಿಂದ ಅವನ ನಾಶವಾಗಲಿಲ್ಲ. ಅದಕ್ಕೆ ಆಕೆಗೆ ಎಲ್ಲ ಏನು ಇದನ್ನ ಹೇಳಿದ್ಲು ಆ ಋಷಿ ಮುನಿಗಳೆಲ್ಲರ ಆಕೆಗೆ, ನೀನು ಬ್ರಹ್ಮಜ್ಞಾನವನ್ನ ತಿಳಿ, ಅಮರಳಾಗುವ ಅಮರತ್ವವನ್ನ ಪಡಿ ಅಂತ ಹೇಳಿದ್ರು. ಅಂದಾಗ ಆಕಿ ಬ್ರಹ್ಮಜ್ಞಾನವನ್ನ ಅರ್ಥಾತ್ ಈ ಆತ್ಮ ಸ್ವರೂಪನೇ ನಾನಿದ್ದೇನೆ, ಇದೆಲ್ಲದಕ್ಕ ಸಾಕ್ಷಿಯಾಗಿದ್ದಾನೆ, ಇದ್ದಿರ್ತಕ್ಕಂಥವನು ನಾನೇ, ನನಗೆ ಈ ಲೋಕದ ವಾಸನೆಗಳಾಗ್ಲಿ, ಹುಟ್ಟು ಸಾವುಗಳಾಗ್ಲಿ, ಜರ ಮರಣಗಳಾಗ್ಲಿ ನನಗೆ ಯಾವುದು ಇಲ್ಲ ಅಂತೇಳಾಕಿ ಆ ಮಧುವನ್ನು ಕುಡಿತಾಳೆ. ಅಮರತ್ವವು ಬೇಕೆಂದರೆ ಅಮೃತತ್ವಕ್ಕೆ ಸಮಾನವಾದ ಶಾಂತಿ, ಸಮತೆ, ಸೈರಣೆಯನ್ನಾರ್ಜಿಸು ಅಂತ ಹೇಳ್ತಾರ ಮಾಲಿಂಗರಂಗರ ನುಡಿ ಒಳಗ. ಅಂದ್ರೆ ನಿನಗೆ ಅಮರತ್ವ ಬೇಕಂದ್ರೆ ಶಾಂತಿ ಅಂದ್ರೆ ಯಾವಾಗ್ಲೂ ಶಾಂತ ಸ್ವರೂಪದಿಂದ, ಸಮತ್ವ ಅಂದ್ರೆ ಇಲ್ಲಿ ನಾವು ದೇಹ ಬುದ್ಧಿಯಿಂದ, ಗುಣಾದಿಗಳಿಂದ, ಜ್ಞಾನಗಳಿಂದ ನಾವು ಅವ್ರ ಇವ್ರನ್ನ ನೋಡ್ತೇವೆ. ಈ ದೇಹಾತ್ಮ ಬುದ್ಧಿ ನೀಗಿ ಅವರ ಗುಣಗಳಿಂದ, ತ್ರಿಗುಣಗಳಿಂದ ಅವರನ್ನ ನೋಡೋದು ಬಿಟ್ಟು ಆತ್ಮದೃಷ್ಟಿಯಿಂದ ನೋಡೋದು. ನಮ್ಮ ದೃಷ್ಟಿ ಪರಮೋನ್ನತವಾಗಬೇಕು, ಎಲ್ಲರೊಳಗು ತನ್ನನ್ನೇ ಕಾಡುವಂತ, ಅಂದ್ರೆ ಎಲ್ಲರೊಳಗ ಆತ್ಮನನ್ನೇ ಕಾಡುವಂತ ಆ ಪಾರಮಾರ್ಥ ಜ್ಞಾನ, ಆತ್ಮ ಜ್ಞಾನವನ್ನ ಹಾಕಿ ಪಡಿತಾಳೆ. ಅದರಿಂದ ಅದೇ ಶಸ್ತ್ರದಿಂದ ಅದಕ್ಕ ಸತ್ಯವೆಂಬ ಕೂರಲುಗಳು ಅಂತ ಹೇಳ್ತಾರ ಬಸವಣ್ಣನವರ ವಚನದೊಳಗ. ಸತ್ಯವೆಂಬ ಕೂರಲಗು ನವಕಾಂಡ ಬ್ರಹ್ಮಾಂಡದೊಳಗ ಜಂಬು ದ್ವೀಪವೆಂಬ ಪೃಥ್ವಿಯ ಮೇಲೆ ಎರಡಾಳಿನ ಭಾಷೆ ಏಳುವೆ ಕೇಳಿರಣ್ಣ, ಸೋಲಿಸುವನೆಂಬ ಭಾವ ಶಿವನದು, ಗೆಲುವಿನೆಂಬ ಭಾವ ಶರಣರದು, ಸತ್ಯವೆಂಬ ಕೂರಲಗನ್ನೇ ಹಿಡಿದು ನಮ್ಮ ಶರಣರೇ ಜಯಿಸಿದರು ನೋಡ ಕೂಡಲ ಸಂಗಮ ದೇವ ಅಂತ ಹೇಳ್ತಾರ. ಅಂದ್ರ ಅರ್ಥಾತ್ ಇಲ್ಲಿ ದೇವಿನೂ ಕೂಡ ಆ ಚೈತನ್ಯ ಸ್ವರೂಪ ನಾನೇ ಇದ್ದೇನೆ ಅಂತ ತಿಳಿದು, ಆ ಸತ್ಯ ಅಂದ್ರ ಆತ್ಮ ಸ್ವರೂಪ ನಾನೇ, ನನ್ ಬಿಟ್ಟು ಏನೊಂದಿಲ್ಲ ಅನ್ನೋ ಖಡ್ಗವನ್ನ ಹಿಡಿದು ಆ ಮನವೆಂಬ ಮಹಿಷಾಸುರನನ್ನ ಸಂಹಾರ ಮಾಡಿದ್ಲು ಅಂತ ಹೇಳ್ತದ. ಇಲ್ಲಿ ಆ ಮನನಾಶವೇ ಈ ಗ್ರಂಥದ ಅಧ್ಯಾಯವಾಗಿರ್ತದ. ನನಗೆ ಇಷ್ಟು ಮಾತಾಡೋದಕ್ಕೆ ಇಷ್ಟು ಹೇಳೋದಕ್ಕೆ ನಮಗೆ ಶಂಕರ ಗುರುಗಳು ಅವಕಾಶ ಮಾಡಿಕೊಟ್ಟಿದ್ದಾರೆ. ನನ್ನ ಮತಿಗೆ ತಿಳಿದಷ್ಟು ನಾನು ಹೇಳಿದ್ದೇನೆ. ಎಲ್ಲ ಬಲ್ಲವರಾಗಿರ್ತಕ್ಕಂಥ.